ನಮಸ್ಕಾರ ನನ್ನ ಆತ್ಮೀಯ ಮೇಷರಾಶಿಯ ಬಂಧುಗಳೇ, ಕಳೆದ ಕೆಲ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಅಗ್ನಿ ಪರೀಕ್ಷೆಯಾಗಿತ್ತು ಅಲ್ಲವೇ? ನೀವೊಬ್ಬ ಹೋರಾಟಗಾರರು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ನೀವು ಎಷ್ಟೇ ಕಷ್ಟಪಟ್ಟರೂ ಆ ಪ್ರತಿಫಲ ನಿಮಗೆ ಸಿಗುತ್ತಿಲ್ಲ. ಒಂದು ರೀತಿಯ ಕಗ್ಗತ್ತಲಲ್ಲಿ ಸಿಕ್ಕಿಬಿದ್ದ ಅನುಭವ. ಹಣಕಾಸು ಕೈಕೊಡುತ್ತಿದೆ. ಆರೋಗ್ಯ ಸಮಸ್ಯೆಯಲ್ಲಿ ನೆಮ್ಮದಿ ಕಳೆದುಕೊಂಡಿದ್ದೀರಿ. ದೀಪಾವಳಿ ಹಬ್ಬ ಬರುತ್ತಿದ್ದರೂ ಆಚರಿಸುವ ಮನಸ್ಸಿಲ್ಲ. ಮನಸ್ಸಿನಲ್ಲಿ ಒಂದು ಬಗೆಯ ಭಾರ ಮತ್ತು ಅನಿಶ್ಚಿತತೆ ಮನೆ ಮಾಡಿದೆ. ಇನ್ನು ನನ್ನ ಸಂಪೂರ್ಣ ಜೀವನವು ಹೀಗೇ ಇರುತ್ತದೆ ಎಂದು ಭಾವಿಸಬೇಡಿ. ವೀಕ್ಷಕರೇ, ನಿಮ್ಮ ಕಷ್ಟಗಳಿಗೆ ಒಂದು ದಾರಿ ಸಿಗಬೇಕಲ್ಲವೇ? ಅದಕ್ಕಾಗಿಯೇ ಇಂತಹ ನಿಖರ ಜ್ಯೋತಿಷ್ಯದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕಷ್ಟದ ಸಮಯ ಬದಲಾಗುವ ನಿಮ್ಮ ಕಥೆಯನ್ನು ಕೇಳಿ. ಭಾಗ ಒಂದು: ನಿಮ್ಮ ಜೀವನದ ಕಥೆಗೆ ತಿರುವು, ಅದೃಷ್ಟದ ಬೆಳಕು. ವೀಕ್ಷಕರೇ, ದೀಪಾವಳಿಯ ನಂತರ ಗ್ರಹಗಳ ಚಲನೆಯನ್ನು ಒಮ್ಮೆ ನೋಡಿ. ಗ್ರಹಗಳ ಚಲನೆಯು ಮೇಷರಾಶಿಯವರ ಜೀವನದಲ್ಲಿ ಒಂದು ಮಹಾ ತಿರುವನ್ನು ತರುತ್ತಿದೆ. ಇಲ್ಲಿಯವರೆಗೆ ನಿಮ್ಮನ್ನು ಹಿಡಿದಿದ್ದ ಬಂಧನದಿಂದ ಈಗ ನೀವು ಮುಕ್ತರಾಗಲಿದ್ದೀರಿ. ಮುಖ್ಯ ಗ್ರಹಗಳ ಪ್ರಭಾವ. ಇದು ನಿಮ್ಮ ಅದೃಷ್ಟದ ಮನೆಯಲ್ಲಿ ಗುರು ಮತ್ತು ಶುಕ್ರನ ಬಲ ಹೆಚ್ಚುತ್ತಿರುವ ಸಮಯ. ಈ ಶಕ್ತಿಯು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಸಲಿದೆ. ಹಾಗಾದರೆ ಈ ಅದೃಷ್ಟದ ಬಾಗಿಲು ಯಾವ ರೂಪದಲ್ಲಿ ನಿಮ್ಮ ಬಳಿ ಬರುತ್ತದೆ ಎಂದು ನೋಡುವುದಾದರೆ, ಮೊದಲನೆಯದು ವೃತ್ತಿಯಲ್ಲಿ ಯಶಸ್ಸು. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಯಾರೋ ನಿಮ್ಮ ಮೇಲೆ ನಂಬಿಕೆ ಇಡುತ್ತಾರೆ ಅಥವಾ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಹೊಸ ಅವಕಾಶ ಸಿಗುತ್ತದೆ. ಇದು ನಿಮ್ಮ ವೃತ್ತಿಜೀವನದ ಗ್ರಾಫ್ ಅನ್ನು ಆಕಾಶಕ್ಕೆ ಏರಿಸುತ್ತದೆ. ಎರಡನೆಯದು ಆರ್ಥಿಕ ತೃಪ್ತಿ. ಇಷ್ಟು ದಿನ ಕಷ್ಟಪಡುತ್ತಿದ್ದ ಆರ್ಥಿಕ ಸ್ಥಿತಿಯು ಈಗ ನಿಧಾನವಾಗಿ ಚೇತರಿಸಿಕೊಳ್ಳುತ್ತದೆ. ಬಾಕಿ ಉಳಿದಿದ್ದ ಹಣ ವಾಪಸ್ಸು ಸಿಗುತ್ತದೆ. ಚಿಕ್ಕ ಹೂಡಿಕೆಗಳು ಕೂಡ ಈಗ ದೊಡ್ಡ ಲಾಭಾಂಶ ತರಲು ಶುರು ಮಾಡುತ್ತವೆ. ಮೂರನೆಯದು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ದೂರವಾಗುತ್ತವೆ. ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಮದುವೆಯ ನಿರೀಕ್ಷೆಯಲ್ಲಿರುವವರಿಗೆ ಇದು ಸಿಹಿ ಸುದ್ದಿ ಸುದ್ದಿ ನೀಡುವ ಸಮಯ.
ಇನ್ನು ಭಾಗ ಎರಡು, ನಿಮ್ಮ ಯಶಸ್ಸಿಗೆ ಸವಾಲುಗಳು. ಮೇಷರಾಶಿ ಎಂದರೆ ಧೈರ್ಯಶಾಲಿಗಳು. ಆದರೆ ನಿಮ್ಮ ಯಶಸ್ಸಿನಲ್ಲಿ ಒಂದು ದೊಡ್ಡ ಸವಾಲು ಎದುರಾಗಲಿದೆ. ನಿಮ್ಮ ಎಂಟನೇ ಮನೆಯಲ್ಲಿರುವ ರಾಹುಕೇತು ಗ್ರಹಗಳು ನಿಮ್ಮ ನೆಮ್ಮದಿಯನ್ನು ಕದಿಯಲು ಪ್ರಯತ್ನಿಸುತ್ತಿವೆ. ಅದು ಹೇಗೆ ಎಂದರೆ, ಒಂದನೆಯದು ನಂಬಿಕೆ ದ್ರೋಹ. ನೀವು ಯಾರನ್ನಾದರೂ ಅತಿಯಾಗಿ ನಂಬಿದ್ದರೆ ಅವರು ನಿಮಗೆ ಮೋಸ ಮಾಡುವ ಅಥವಾ ಗುಪ್ತ ಸಮಸ್ಯೆಗಳನ್ನು ಸೃಷ್ಟಿಸುವ ಸಾಧ್ಯತೆ ಇದೆ. ಪ್ರತಿ ಸಂಬಂಧದಲ್ಲೂ ಎಚ್ಚರದಿಂದಿರಿ. ನಿಮ್ಮ ಸ್ವಂತ ಜನರಿಂದಲೇ ಬೆನ್ನಿಗೆ ಚೂರಿ ಹಾಕುವಂತಹ ಪ್ರಸಂಗಗಳು ಎದುರಾಗಬಹುದು. ಎರಡನೆಯದು ಆರೋಗ್ಯದ ಭಯ. ನಿಮ್ಮ ಶಕ್ತಿಯನ್ನು ಕುಗ್ಗಿಸಲು ಆರೋಗ್ಯ ಸಮಸ್ಯೆಗಳು ತಲೆದೋರಬಹುದು. ಹಳೆಯ ಕಾಯಿಲೆಗಳು ಮರುಕಳಿಸಬಹುದು. ನಿಮ್ಮ ಆರೋಗ್ಯದ ಕಡೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಬೇಡಿ. ನೀವು ಓಡುವಾಗ ನಿಮ್ಮ ಕಾಲು ನಿಮ್ಮನ್ನು ಎಡವಿಸದಂತೆ ಎಚ್ಚರ ವಹಿಸಿ. ಇನ್ನು ಭಾಗ ಮೂರು, ಸಮಸ್ಯೆಗಳಿಗೆ ಪರಿಹಾರ. ನಿಮ್ಮ ಜೀವನದ ಸಮಸ್ಯೆಗಳನ್ನು ಗೆಲ್ಲಲು ಉಪಾಯವಿದೆಯೇ ಎಂದು ನೋಡುವುದಾದರೆ ಹೌದು, ಖಂಡಿತ ಇದೆ. ನಿಮ್ಮ ಧೈರ್ಯದ ಜೊತೆಗೆ ನಾನು ಹೇಳುವ ಈ ಮೂರು ಪರಿಹಾರಗಳನ್ನು ಪಾಲಿಸಿ. ಒಂದನೇ ಪರಿಹಾರ, ಶನಿವಾರದ ದಾನ. ವೀಕ್ಷಕರೇ, ಪ್ರತಿ ಶನಿವಾರ ಕಪ್ಪು ಎಳ್ಳನ್ನು ನಿರ್ಗತಿಕರಿಗೆ ನೀಡಿ. ಇದು ನಿಮ್ಮ ಅಡೆತಡೆಗಳನ್ನು ನಿವಾರಿಸುವ ಸುಲಭ ಮಾರ್ಗ. ಎರಡನೇ ಪರಿಹಾರ, ಹನುಮಾನ್ ಚಾಲೀಸಾ ಪಠಣ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸಾ ಪಠಿಸಿ. ನಿಮ್ಮ ಶಕ್ತಿಯನ್ನು ಹೆಚ್ಚಿಸಿ ರಾಹು ಕೇತುವಿನ ದುಷ್ಪರಿಣಾಮಗಳನ್ನು ಸುಡಲು ಇದು ರಾಮಬಾಣ. ಕೊನೆಯದಾಗಿ, ಮೇಷರಾಶಿಯ ನನ್ನ ಆತ್ಮೀಯ ಗೆಳೆಯರೇ, ದೀಪಾವಳಿಯ ನಂತರದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಲಿದೆ. ನಿಮ್ಮ ಅದೃಷ್ಟದ ಬಾಗಿಲು ಬಡಿಯುತ್ತಿದೆ. ಧೈರ್ಯದಿಂದ ಮುಂದುವರಿಯಿರಿ. ಈ ವಾರ ನಿಮ್ಮ ಜೀವನದಲ್ಲಿ ಯಾವ ಒಳ್ಳೆಯ ವಿಷಯ ಸಂಭವಿಸಿತು ಎಂದು ಮತ್ತು ಓಂ ಆಂಜನೇಯಾಯ ನಮಃ ಎಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.